ಕುಮಾರ್ ಭಟ್ಶೇಶಿ ಅಂತ, ಬ್ರಾಂಚ್ ಮ್ಯಾನೇಜರ್, LIC Hunsur. ನಮ್ಮ ವಿಮಾ ಸಪ್ತಾಹದ ಪರವಾಗಿ ನಾವು ಒಂದು ಜಾಥಾವನ್ನು ಏರ್ಪಡಿಸಿದ್ದೇವೆ. ಇದು ನಮ್ಮ LICಯ ಒಂದು ಉದ್ದೇಶಗಳನ್ನು ಜನರಿಗೆ ತಲುಪಿಸುವ ಸಲುವಾಗಿ ಇದೊಂದು ಜಾಥಾವನ್ನು ಮಾಡ್ತಾ ಇದ್ದೀವಿ. ಹಾಗೆ ಇದಕ್ಕೆ ನಮ್ಮ ಪ್ರತಿನಿಧಿಗಳು, ಅಭಿವೃದ್ಧಿ ಅಧಿಕಾರಿಗಳು ಆಮೇಲೆ ಸಿಬ್ಬಂದಿಗಳು ಸಹಕರಿಸಿದ್ದಾರೆ.
ನಿಮ್ಮ ಹೆಸರು ಸರ್?
ಅಜಯ್ ಕುಮಾರ್ ಭಟ್ಶೇಶಿ.
ನಮ್ಮ ಹೆಮ್ಮೆಯ ಸಂಸ್ಥೆ LICಯ 68ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ನಮ್ಮ ಹುಣಸೂರಿನ LICಯ ಕಚೇರಿಯಿಂದ ನಮ್ಮ ಶಾಖಾಧಿಕಾರಿಗಳು ಹಾಗೂ ಉಪಶಾಖಾಧಿಕಾರಿಗಳು ಹಾಗೂ ನಮ್ಮ AO administrative officer ಆದಂಥ ನಜೀರ್ ಅವರ ಸಾರಥ್ಯದಲ್ಲಿ ಈಗೇನು ಹುಣಸೂರಿನ ಪ್ರಮುಖ ಬೀದಿಗಳಲ್ಲಿ ನಾವೇನು ನಮ್ಮ LICಯ ಒಂದು ಜಾಥಾವನ್ನು ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಈ ಒಂದು ಜಾಥಾಕ್ಕೆ ಸಹಕಾರ ನೀಡಿದಂಥ ನಮ್ಮ ಶಾಖಾಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದ ಹಾಗೂ ನನ್ನ ಮಿತ್ರರಾದಂಥ ಪ್ರತಿನಿಧಿಗಳಿಗೆ ಎಲ್ಲರಿಗೂ ಸಹ ನನ್ನ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನ ತಿಳಿಸ್ತಾ ಇದ್ದೇನೆ. ನನ್ನ ಹೆಸರು ನಾಗರಾಜ್ ಅಂತೇಳಿ, ಪ್ರತಿನಿಧಿ, ಹುಣಸೂರು.